ಕೊನೆಗೂ ಅಂತೂ ಇಂತೂ ಅಜ್ಜಿಯ ಕೊನೆ ಆಸೆನ ಈಡೇರಿಸೋ ದಿನ ಹತ್ರ ಬಂದಾಯ್ತು. ಶನೇಶ್ವರ ಸ್ವಾಮಿ ಅವರು ದಾರಿ ತೋರ್ಸಾಯ್ತು. ಸೊ ಇವಾಗ ಜನಸ್ನೇಹಿ ದೇವ್ರ ಮಕ್ಕಳ ಜನಸ್ನೇಹಿ ದೇವ್ರ ಮಕ್ಕಳ ಆಶೀರ್ವಾದ ಪಡ್ಕೊಂಡು ಇಲ್ಲಿ ಹೈ ಸೆಕ್ಯೂರಿಟಿಯಲ್ಲಿ ಹೈ ಸೆಕ್ಯೂರಿಟಿಲಿ ಅಜ್ಜಿನ ಕರ್ಕೊಂಡು ಹೋಗ್ತಾ ಇದೀವಿ. ಆ ಜೊತೆಲಿ ಮೇಡಮ್ ಕೂಡ ಬರ್ತಿದ್ದಾರೆ ನೋಡ್ಕೊಳಕ್ ಅವ್ರನ್ನ. ನಡ್ರಿ ನಡ್ರಿ ಡಾರ್ಲಿಂಗ್, ಅಂತೂ ಇಂತೂ bye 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 Byrasandra going. So ನೋಡ್ಬೋದು ಇವಾಗ ಹೈ ಸೆಕ್ಯೂರಿಟಿ ಎಲ್ಲ.
ಹಾಯ್ ಮಾಡು. ಗಾಡ್ಸ್ ಗಾಡ್ಸ್ ಅಜ್ಜಿ ಗಾಡ್ಸ್ ಇವರೆಲ್ಲ.
ಸೊ ಕೊನೆಗೂ ಹೈ ಸೆಕ್ಯೂರಿಟಿಲಿ ಅಜ್ಜಿನ ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಿಂದ ಅವ್ರ ಆಸೆ ಅವ್ರ ಆಸೆ ಒಂದೇ ಒಂದು, ಬೈರಸಂದ್ರ ನೋಡ್ಬೇಕು, ಬೈರಸಂದ್ರ ನೋಡ್ಬೇಕು, ಬೈರಸಂದ್ರ ನೋಡ್ಬೇಕು, ಮೊಮ್ಮಕ್ಕಳು ನೋಡ್ಬೇಕು ಅಂತ. ಕೊನೆಗೂ ಇವತ್ತು ಡಿಸೈಡ್ ಮಾಡಿದೀವಿ. ಅಜ್ಜಿ ತುಂಬಾ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ, ತುಂಬಾ ಕಷ್ಟ ಇದೆ, ಹಂಗಾಗಿ ಅವ್ರಿಗೆ ಬೈರಸಂದ್ರ ತೋರಿಸ್ಲೇಬೇಕಂತ ನಿರ್ಧಾರ ಮಾಡಿದೀವಿ. ಸೊ ಬನ್ನಿ, ಅಲ್ಲಿ ರಿಯಾಕ್ಷನ್ ಹೆಂಗಿರುತ್ತೆ ಗೊತ್ತಿಲ್ಲ ಅವ್ರ ಊರಲ್ಲಿ, ನೋಡೋಣ. ಟಾಟಾ ಮಾಡು ಒಂದ್ಸತಿ, ಟಾಟಾ ಮಾಡು, ಎಲ್ಲರಿಗೂ ಟಾಟಾ ಮಾಡು, ಟಾಟಾ ಮಾಡು, ಬಾಯ್ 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 ಬಾಯ್. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ನೀವು ಆಲ್ರೆಡಿ ನೋಡ್ತಿರ್ಬೋದು, ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಇರ್ತಕ್ಕಂಥ ಬೈರಸಂದ್ರ ಅಜ್ಜಿ ಅವರು ದಿನೇ ದಿನೇ ತುಂಬಾನೇ ಕುಗ್ತಾ ಇದ್ದಾರೆ, ತುಂಬಾ ಆರೋಗ್ಯದಲ್ಲಿ ಏರುಪೇರಾಗ್ತಾ ಇದೆ, ಸಾಕಷ್ಟು ಆ, ಒದ್ದಾಡ್ತಿದ್ದಾರೆ, ನೆನ್ಸ್ಕೋತಾ ಇದ್ದಾರೆ ಮನೆಯವ್ರನ್ನೆಲ್ಲ. ಬಟ್ ಅವ್ರ ಮನೆಯವ್ರು ಯಾರು ಬರ್ತಾ ಇಲ್ಲ. ಆದ್ರೂ ಕೂಡ ಅವ್ರ ಆಸೆ ಯಾವಾಗ್ಲೂ ಬೈರಸಂದ್ರ ಬೈರಸಂದ್ರ ಬೈರಸಂದ್ರ, ಅದೊಂದ್ ಬಿಟ್ರೆ ಬೇರೆ ಏನು ಅವ್ರ ಬಾಯಲ್ಲಿ ಬರಲ್ಲ. ಸೊ ಹಂಗಾಗಿ ನಿರ್ಧಾರ ಮಾಡಿದ್ವಿ, ಅವರು ಕೊನೆ ಆಸೆನ ನಾವು ಫಿಲ್ ಮಾಡ್ಬೇಕು, ಕನಿಷ್ಠ ಪಕ್ಷ ಅವ್ರ ಊರ್ನಾದ್ರೂ ತೋರಿಸ್ಬೇಕು, ಅಲ್ಲಿ ಏನಾಗತ್ತೆ ಅಂತ ಗೊತ್ತಿಲ್ಲ. ಸೊ ಈಗ ಕನಿಷ್ಠ ನಾವು ಇವಾಗ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಿಂದ ಇವಾಗ ಕಂಪ್ಲೀಟ್ ಆಗಿ ಎಲ್ಲಾ ದೇವ್ರ ಮಕ್ಕಳೆಲ್ಲ ಸೇರಿ ಪ್ರೀತಿಯಿಂದ ಹೈ ಸೆಕ್ಯೂರಿಟಿಯಲ್ಲಿ ಅಜ್ಜಿಗೆ ಯಾವುದೇ ತರದ್ದು ಆರೋಗ್ಯದಲ್ಲಿ ತೊಂದರೆ ಆಗ್ಬಾರ್ದು, ಯಾಕಂದ್ರೆ ತುಂಬಾ ತೊಂದರೆ ಇರೋದ್ರಿಂದ ಆಂಬುಲೆನ್ಸ್ ಜೊತೆ ಹುಡುಗರು ಎಲ್ಲಾರು ಕೂಡ ನಾವು ಅವರ ಬೈರಸಂದ್ರಕ್ಕೆ ಭೇಟಿ ಕೊಡ್ತಾ ಇದೀವಿ. ನೋಡೋಣ ಅಲ್ಲಿ ಹೇಗಿರುತ್ತೆ, ಏನ್ ಮಾಡ್ತಾರೆ, ಸೊ ಅವ್ರ ಊರಲ್ಲಿ ఏ ತರ ಸ್ಪಂದನೆ ಸಿಗುತ್ತೆ, ಜೊತೆಗೆ ಅವ್ರು ಎಲ್ಲಿ ಸಿಕ್ಕಿದ್ರು ನನಗೆ ಅದೇ ಜಾಗಕ್ಕೆ ಕರ್ಕೊಂಡು ಹೋಗುವಂತ ಪ್ರಯತ್ನ ಮಾಡ್ತಾ ಇದೀನಿ. Thank you. ದಯವಿಟ್ಟು ಎಲ್ಲರೂ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ. ನಮಸ್ಕಾರ. ಆ ಬನ್ನಿ ಸ್ನೇಹಿತರೆ, ನೋಡೋಣ.
ಸ್ನೇಹಿತರೆ, ಇನ್ನು ಎರಡೇ ಎರಡು ಕಿಲೋಮೀಟರ್ ಇದೆ ಬೈರ್ಸಂದ್ರಕ್ಕೆ. ಅಜ್ಜಿಯ ಹುಟ್ಟೂರಿದು.
ನಾನು ಅಜ್ಜಿನ ಕರ್ಕೊಂಡಂತ ಜಾಗ ಇದು. ನಾನು ಇದೇ ಜಾಗದಲ್ಲಿ ಅಜ್ಜಿನ ಅಜ್ಜಿ ಕೊನೆ ಆಸೆ ಈಡೇರ್ಸಕ್ ಬಂದಿದ್ದೀನಮ್ಮ. ನೋಡ್ಲೇಬೇಕು ಅಂತ ಬಹಳ ಆಸೆ ಪಟ್ಟಿತು, ಅದಕ್ಕೆ ಕರ್ಕೊಂಡ್ ಬಂದಿದ್ದೀನಿ.
ಹಾ,
ಬನ್ನಿ, ನೀವೆಲ್ಲ ಅವತ್ತು ಕಳ್ಸ್ಕೊಟ್ಟಿದ್ದು.
ನಾನೇನಿಲ್ಲ ಅಣ್ಣ, ನಾನ್ ತುಂಬಾ ದಿನ ಊಟ ಇಕ್ಕಿದ್ದೆ ಅಣ್ಣ ಅಜ್ಜಿಗೆ.
ಹೌದಾ?
ಹಾ, ಪಾಪ ಏನನ್ಸುತ್ತೆ ನೀವಾಗಿದ್ರೆ ಇಷ್ಟ ಇಷ್ಟ ದಿನ ಚೆನ್ನಾಗಿ.
ಏನ್ ಅನ್ಸುತ್ತೆ ಅಜ್ಜಿ ನೋಡಿ ತೆಗಿಯಪ್ಪ ತೋರು. ಆದ್ರೆ ಇವಾಗ ತುಂಬಾ ವೀಕ್ ಆಗಿದಾರಮ್ಮ. ತುಂಬಾ ವೀಕ್ ಅಂದ್ರೆ ವೀಕ್, ಏನು ಇಲ್ಲ.
ಬೈಸಂದ ಬಂದು ಬೈಸಂದ
ನಿಧ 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 ನಿಧ.
ಮಗಳು ಹುಟ್ಟಾಗ ಎಷ್ಟ್ ಎತ್ಕೊಂಡ್ ತಿರುಗ್ಬಿಡೋದ ಪಾಪ ಅಜ್ಜಿ, ತುಂಬಾ ಎತ್ಕೊಂಡ್ ತಿರುಗ್ಬಿಡೋದ್ ನನ್ ಮಗಳನ್ನ.
ಹಾ ಅಮ್ಮ, ನಿಮ್ಮ ಮಗಳನ್ನ.
ಏನ್ ಫಾಸ್ಟ್ ಆಗಿ ಓಡಾಡೋದ್ ಗೊತ್ತಾ?
ಕೊನೆ ದಿವಸ ನಾನೇ ಕಳ್ಸಿದ್ದಿಲ್ಗೆ.
ಕೊನೆಗೂ ಮಳೆ ಬರ್ತಾ ಇದೆ, ಗುಡುಗು ಮಿಂಚು ಸಿಡಿಲು. ಅಜ್ಜಿ ಕಾಲಿಟ್ಟಿದ ಜಾಗ ಇದು. ಕಾಲಿಟ್ಟ ತಕ್ಷಣ ಗುಡುಗು ಮಿಂಚು ಸಿಡಿಲು ಎಲ್ಲ ಸ್ಟಾರ್ಟ್ ಆಗಿದೆ.
ನಾನ್ ಮಾತಾಡ್ಸ್ತೀನಿ.
ಸೊ ಅಜ್ಜಿನ ನೋಡ್ಕೊ, ಅಜ್ಜಿ ಇವ್ರ ಮನೆಗೆಲ್ಲ ಹೋಗ್ತಿದ್ರಂತೆ. ಅಮ್ಮ ಹೇಗೆ ಅಜ್ಜಿ?
ಮರಕಜ್ಜಿ ಅಜ್ಜಿ,
ಕೆಂಪಿ ಕೆಂಪಿ ಕೆಂಪಿ
ಹ್ಮ್ ಚೆನ್ನಾಗಿದ್ದಿ?
ಹಾ, ನಾನು ಯಾರು ಹೇಳು? ನಾನು ಯಾರು?
ಕೆಂಪಕ್ಕ ಕರೆಕ್ಟ್.
ಕೆಂಪಕ್ಕ.
ಕೊನೆಗೂ ಕೊನೆಗೂ ಬೈರ್ಸಂದ್ರ ಕರ್ಕೊಂಬಂದು ಕೆಂಪಕ್ಕನ್ ಭೇಟಿ ಮಾಡಿಸಿದ್ದಾಯ್ತು. ಬನ್ನಿ.
ಇಲ್ಲಿಗೆ ಬಂದು ಕರ್ಕೊಂಡೋಗಿದ್ದೆ ಅವಾಗ ಪಾಪ.
ಯಾರನ್ನ?
ಅದೇ ಅಜ್ಜಿನ
ಅಜ್ಜಿನ ಇಲ್ಲೇ ಬಂದು ಕರ್ಕೊಂಡ್
ಏ
ಇಲ್ಲೇ
ಹೋಗಿದ್ದು.
ಇಲ್ಲ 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 ಇಲ್ಲೇ ಕರ್ಕೊಂಡೋಗಿದ್ದೆ.
ಮರ್ದಾಡೆ, ಇಲ್ಲೇ ಮರ್ದಾಡೆ.
ಏನ್ ಫಾಸ್ಟ್ ಆಗಿ ಹೋಗೋದತ್ತ, ನಾವು ನಡಿಯಕತ್ತಿರ್ಲಿಲ್ಲ.
ಏ ಮರ್ತ್ ಬಿಡ್ದಾಗೆ.
ಇವ್ರಿಗೆ ಯಾರು ವಾರಸ್ದಾರ ಇಲ್ವಾ ಅಣ್ಣ?
ಹಾ,
ಯಾರು ಇಲ್ವಾ?
ಅವ್ರ ಮೊಮ್ಮಗಳ ಯಾರ ಇದಾರೆ ಇದಾರೆ
ಇದಾರೆ.
ಅವ್ರು
ಹಾ, ಬಂದು ತಲೆ ಕೆಡ್ಸ್ಕೊಳಲ್ಲ.
ಇಲ್ಲ ಪಾಪ
ಅಲ್ಲೇ ಕೂರ್ಸಿ ಅಜ್ಜಿ. ಅಜ್ಜಿನ ಅಲ್ಲೇ ಕೂರ್ಸ್ಬೇಕು, ಯಾಕಂದ್ರೆ ಕುಂತ್ಕೊಂಡಿದ್ ಜಾಗ ಅದು.
ಅಜ್ಜಿ ಅಲ್ಲೇ ಕೂತ್ಕೊಂಡು ಕರ್ಕೊಂಡೋಗಿದ್ದ ಆಸೆ. ಹಾಂ, ಅದೇ ಆ ಕಡೆ.
ಎಷ್ಟೋ ದಿನಗಟ್ಲೆ ಇಲ್ಲಿ ಕುಂತ್ಕೊಂಡು ಊಟ ತಿಂಡಿ ನೀರಿಲ್ದೆ ಎಷ್ಟ್ ದಿನಗಟ್ಲೆ ಇತ್ತಣ್ಣ ಇಲ್ಲಿ?
ಹಾಂ, ಹೌದೌದು ಹೌದು. ಹಾಂ, ಹೌದು ಹೌದು ಹೌದು. ಏ ಇಲ್ಲಿ ಕೇಳಿ, ನಾವು ಇದೇ ದೇವಸ್ಥಾನದವ್ರು, ನಾವು ನಮಗೆ ಗೊತ್ತಿಲ್ವ ಪಾಪ.
ಹಾ, ಎಷ್ಟ್ ದಿನ ಇತ್ತು ಅಜ್ಜಿ ಇಲ್ಲಿ?
ಇಲ್ಲಿ ಇಲ್ಲಿ ನೋಡಿ, ಇಲ್ಲೇ ಪಾಪ,
ಇದೇ ಜಾಗ.
ಇದೇ ಜಾಗ. ಮಹಾ ಹಿಂದೆ ಇಡಿ ಐತಲ್ಲ ಅದು ನಿಮ್ತವ.
ಯಾರನ್ನ ಊಟ ಕೊಟ್ರೆ
ಇದೇ ಜಾಗ.
ಮುದ್ದೆ ತಿನ್ನಕ್ ಹೋದ್ರೆ
ತಟ್ಟೆ
ಹ್ಮ್
ಗಂಟ್ಲಲ್ಲಿ ಸಿಗಾಕೊಂಬಿಡೋದಲ್ಲ.
ತಗೊಂಬನ್ನಿ ಅಂದ್ರೆ ಏನ್ ಫಾಸ್ಟ್ ಆಗಿ ಹೊರಟ್ಬಿಡೋರು ಗೊತ್ತಾ?
ಎಂಥವ್ರು ಊಟಕ್ಕೇನು ಇದ್ ಮಾಡ್ತಿರಲ್ಲ, ಎಲ್ಲಾ ಕೊಡೋರು ಪಾಪ. ಬಿಸಿದ್ ಮಾಡಿ ಅವಾಗ ಪಾಪ, ಬಿಸಿದ್ ಮಾಡಿ ಇಕ್ಕೋರು.
ಬತ್ತಿ ಬೈಸಂದ್ರಕ್ ಹೋಗೋಣ, ಕಾಂತನ್ ಮನೆಗ್ ಹೋಗೋಣ ಬತ್ತಿ. ಕಾಂತ
ನಿಮ್ಮ ಆಶ್ರಮದಾಗೆಲ್ಲ ಅಜ್ಜಿ ಕೊಟ್ಟಿದ್ದಲ್ಲ, ನಿಮ್ಮ ಮೊಡ್ಲು ಕಟ್ಕೊಂಡು ನೀವೆಲ್ಲ ನೋಡೋದು ನಾನು ನೋಡಿದ್ದೀನಿ, ಮೊಬೈಲ್ನಾಗ ನೋಡಿದ್ದೀನಿ.
ಹಾ ಬತ್ತಿ ಬತ್ತಿ. ಹಾ ಬೈಸಂದ್ರ ಬತ್ತೀರಾ
ಹ್ಮ್ ಪಾಪ
ಬನ್ನಿ ಬನ್ನಿ, ಮಳೆ ಬಂದ್ಬಿಡುತ್ತೆ.
ಬತ್ತೀರಾ?
ಒಂದು ಫೋಟೋ ಬೇಕು ನಂಗೆ ಅಷ್ಟೇ.
ಅಜ್ಜಿನ ಎಷ್ಟಿದ್ ಮಾಡ್ಯವ್ರಪ್ಪ ಪಾಪ ಅಜ್ಜಿನ.
ಹಾ ಹಾ
ನೀವು ಜನಗಳು ಎಷ್ಟು ಜನ ನಿಮ್ಮ ಆಶ್ರಮದಾಗ ಬಂದು ನೋಡ್ಕೊಂಡು ಹೋಗ್ತಿದ್ ನಾವು ನೋಡಿದೀನಿ.
ಹೆಂಗೋ ಚೆನ್ನಾಗ್ ನೋಡ್ಕೊಂಡಿದೀರ ಬಿಡಿ.
ಸೊ ಇದೇ ಜಾಗ ಅಜ್ಜಿ ಸಿಕ್ಕಿದ್ದು ಅವತ್ತು, ಇದೇ ಜಾಗದಲ್ಲಿ.
ಇದೇ ಜಾಗ, ಇದೇ ಜಾಗ, ಇದೇ ಜಾಗ.
ಕೂತ್ಕೊಳ್ರಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನಿಧಾನ ಕೂತ್ಕೊಳ್ಳಿ.
ಅಲ್ಲೇ ಕೂತ್ಕೊಳ್ಳಿ.
ಹಾ ಹಾ ಹಾ
ಹಾ, ಇಲ್ಲೇ ಪಾಪ,
ಇದು ಬಿಫೋರು ಆಫ್ಟರು ಇದೇ ಜಾಗದಲ್ಲಿ ಅಜ್ಜಿ
ಹಾ
ಇದೇ ಜಾಗ.
ಸಿಕ್ಕಿದ್ದು, ಹಿಂಗೇ ಕರ್ಕೊಂಡೋಗಿದ್ದು ನಾನು.
ಹೌದು.
ಕೊನೆಯದಾಗಿ ಇವತ್ತು ಇಲ್ಲಿ ಬಂದಿದ್ದೀವಿ.
ಹ್ಞೂ,
ಮೆಮೊರಿ ಮತ್ತೆ ಅವ್ರು ತುಂಬಾ ಆ ಕೊರಗ್ತಾ ಇದ್ರು, ನಾನು ಬೈರ್ಸಂದ್ರ ನೋಡ್ಬೇಕು ಬೈರ್ಸಂದ್ರ ನೋಡ್ಬೇಕು ಅಂತ.
ಏ ಇಲ್ವಾ ಪಾಪ,
ನಮ್ಗ ಆಂಬುಲೆನ್ಸ್ ಬಂತಲ್ಲ, ಭಯ ಆಯ್ತು ಏನಾಯ್ತಪ್ಪ ಅಂತ.
ಬಿಸ್ಕತ್ತು ಕೊಟ್ಟಿದ್ದೆಲ್ಲ ಕಟ್ಕೊಂಡಿರೋದೆಲ್ಲ ತೋರ್ಸೋದಲ್ಲ ಕೆಂಪೆ, ನೀವು ಆಟ ಆಡ್ತಿದ್ದೆಲ್ಲ ಗೊತ್ತು.
ಏ ನಮ್ಮ ಮನೆಗ್ ಬಂದ್ರು ಒಂದ್ ಬಾಳೆಹಣ್ಣು ಕೊಟ್ರು ನನ್
ಹಾ
ಹಾ
ಮೊಮ್ಮಕ್ಳಿಗೆ ಅಂತ ತಗೊಂಡೋಗೋದು ಪಾಪ.
ಹೇಳಜ್ಜಿ.
ಪಾಪ,
ಹಾ ಹಾ ಹೇಳು.
ಅಜ್ಜಿ ವಯಸ್ಸಾಯ್ತು.
ಬನ್ನಿ ಎಲ್ರು ಬನ್ನಿ, ಇಲ್ಲೊಂದು ಮೆಮೊರಿಬಲ್, ನೀವು ಬನ್ನಿ ಮಾ, ಒಂದ್ ಫೋಟೋ ತಕೊಂಬೇಕಂತ ಆಸೆ ನಂಗೆ ಈ ಜಾಗದಲ್ಲಿ.
ಫೋಟೋ ಬನ್ನಿ ಪಾಪ. ಏ ಇಲ್ವಾ?
ಅಲ್ಲ, ಇಷ್ಟು ವರ್ಷ ಕಾಪಾಡಿದೀರಲ್ಲ, ಇಷ್ಟು ಇಲ್ಲಿದ್ದಿದ್ರೆ ಇರ್ತಿರ್ಲಿಲ್ಲ. ನಾವ್ ಹೇಳ್ತೀವಿ, ನಾವ್ ಕಂಡಂಗೆ ಇರ್ತಿರ್ಲಿಲ್ಲ.
ಇಲ್ಲ ಬಿಡು.
ಇಷ್ಟು ವರ್ಷ ನೀವ್ ಹೆಂಗೋ ಅವ್ರನ್ನ ಕಾಪಾಡಿದ್ ನಾವೆಲ್ಲ ಸಂತೋಷ ಪಟ್ವಿ. ಮೊನ್ನೆ ಏನ್ಕಾದ್ರೂ ನೆನ್ಸ್ಕೊಂತ ಇರ್ತೀವಿ, ಮೊರೆಕಜ್ಜಿ ನೋಡ್ರಿ ಇವತ್ ಹೆಂಗೈತೆ, ನಮ್ಗೆ ಎಲ್ಲಾರು ಇದ್ರೂನು ಅಯ್ಯೋ ಆ ಅಜ್ಜಿಗಿಂತ ನಾವು ಬಿಡಿ ಅಂತ ನಾವು ಅಜ್ಜಿ ನೋಡಿ ಎಷ್ಟೋ ನಾವು ಸಂತೋಷ ಪಡ್ತಾ ಇದೀವಿ.
ಏ ಹೌದೌದು, ಹೆಂಗೈತೆ ಅಂತ ಈ ಜನ ವಿಡಿಯೋ ನೋಡ್ದಾರಲ್ಲ ನೋಡ್ಕೊಳ್ರಿ.
ಸಾಕು ಇಷ್ಟು.
ಒಂದಿನ ಇದೇ ಜಾಗದಲ್ಲಿ ಅನಾಥವಾಗಿ ಕೂತಿತ್ತು, ಇವತ್ತು
ಹಾ ಹಾ
ಅಣ್ಣ ನಮ್ಮ ಮನೆ ಮುಂದೆನೆ ಬಂತು
ಇದೇ ಜಾಗದಲ್ಲಿ
ಹಾ
ಬರ್ಬೇಕಾದ್ರೆ.
ಇವತ್ತು ಇದೇ ಜಾಗದಲ್ಲಿ ರಾಣಿ ತರ ಬಂದು ಕೂತವ್ರೆ, ಏನ್ ಅನ್ಸುತ್ತೆ?
ಹಾ ಹೌದು, ಅದ್ ನಮ್ಗೆ ತುಂಬಾ ಸಂತೋಷ ಆತದ್ದಿ.
ಅವತ್ತು ಯಾರು ಇರ್ಲಿಲ್ಲ ಈ ಜಾಗದಲ್ಲಿ, ಇವತ್ತು ಇಷ್ಟೊಂದ್ ಜನ ಇದೀವಿ.
ಹೌದು ಹೌದು, ಜನ ನೋಡ ಸಂಪಾದನೆ ಮಾಡ್ಕೊಂಡವ್ರೆ ಅಷ್ಟೇ ಅಲ್ವಾ?
<laughs> ಒಂದು ಜನಕ್ಕೆ ನಾನು ಏನ್ ಹೇಳ್ತೀನಿ ಅಂದ್ರೆ, ಒಂದು ವೇಸ್ಟ್ ಪೇಪರ್ ಕೂಡ ನ್ಯೂಸ್ ಪೇಪರ್ ಆಗ್ಬಿಡುತ್ತೆ.
ಹೌದು ಹೌದು.
ಸೊ ಇವತ್ತು ಇಡೀ ಕರ್ನಾಟಕ ಅವ್ರನ್ನ ಪ್ರೀತಿಸುತ್ತೆ ಗೊತ್ತಾ?
ಹ್ಮ್ ಹಾ ಪಾಪ ಇದ್ದಿದ್ ಬಟ್ಟೆ ಬರೆ ಅವೆಲ್ಲ ನೋಡಿದ್ರೆ ನಮ್ಗೆ ಹೊಟ್ಟೆ ಉರಿಯೋದು.
ಏ ಗೊತ್ತೇಳಿ ನೋಡಿದ್ದೀನಿ, ಎಷ್ಟು ಜನ ಬಂದು ನೋಡ್ಕೊಂಡು ಹೋಗ್ತಾರೆ ಪಾಪ. ಏ
ಊಟ ಇಕ್ತೀವಿ ಅಂದ್ರೆ ಪಾಪ ತಟ್ಟೆ ಇರ್ತಿರ್ಲಿಲ್ಲ, ಬಾ ಅಂದ್ರುನು ಬಿಡ್ತಿರ್ಲಿಲ್ಲ, ತಟ್ಟೆ ತಗೊಂಡ್ ಓಡೋದು. ಆ ಅಜ್ಜಿ ಸಮಕ್ ನಾವ್ ನಡಿಯಕ್ ಆಗ್ತಿರ್ಲಿಲ್ಲ ಎಷ್ಟೋ ಸತಿ ಗೊತ್ತಾ. ಪಾಪ ಎಲ್ಲ ಇದ್ ಮಾಡಿ ಹೆಂಗೋ ಇವತ್ ಚೆನ್ನಾಗೈತಾ, ಇಷ್ಟು ವರ್ಷ ನೋಡ್ಕೊಂಡಿದ್ದೀರಾ ಸಾಕು ಪಾಪ.
ಏ ನಮ್ಮ ಮನೆಗ್ ಬಂದ್ರೆ ಮುದ್ದೆ ಇಕ್ರೆ ನುಂಗಕ್ ಆಗ್ತಿರ್ಲಿಲ್ವಲ್ಲ, ಒಂದಿನ ಸಿಗಾಕೊಂಬಿಟ್ಟು ಹೆಂಗ್ ಹೆಂಗ್ ಓಡ್ಬಿಡ್ತು, ನಂಗ್ ಭಯ ಆಯ್ತಪ್ಪ ಅವತ್ತು.
ಹ್ಮ್
ಅಜಯ್ ಡಾರ್ಲಿಂಗ್, ಇಲ್ಲೇ ಇರ್ತೀಯಾ ಹೋಗೋಣ? ಇಲ್ಲೇ ಇರ್ತೀಯಾ ಹೋಗೋಣ?
ಹೋಗ್ತೀರಾ? ಬಯಸಂದ್ರದಾಗೆ ಇರ್ತೀರಾ? ಇರ್ತೀರಾ? ಯಾರ್ ನೋಡ್ಕೊಳ್ತಾರೆ?
ಏಯ್
ಅವ್ರ ಹತ್ರ ಇರಿ, ಅಲ್ಲಿ ಹೋಗಿ ಇಲ್ಲೇನ್ ಕಿರ್ತೀರಾ?
ಅಲ್ಲಿ ಹೆಂಗೋ ಚೆನ್ನಾಗಿ ಸಾಕ್ತಾರೆ
ಚೆನ್ನಾಗ್ ನೋಡ್ಕೊಂಡವ್ರ ತಾಯಿ ತರ ನೋಡ್ಕೊಂಡವ್ರ ಅಲ್ಲಿ ಇರಿ.
ಪಾಪ.
ಇಲ್ಲಿ ಯಾರು ನೋಡ್ಕೊಳಲ್ಲ ನಿಮ್ಮನ್ನ, ಏನಕ್ ಇರ್ತೀರಾ?
ಇಲ್ವಾ?
ಹಾ ಎಲ್ಲ ಗಂಟ್ ಮಾಡ್ಕೊಟ್ಟೆ ಅಷ್ಟೇ.
ಮಗಳೇನ ಅವ್ರಂತಲ್ವನಕ್ಕ?
ಅಯ್ಯ ಅದೇ ಇವಾಗೆಲ್ಲ ತಾನ ಯಾರನ್ನ ಕೊಟ್ಟಿದ್ದು ಓಲ್ಡ್ ಪೇಷಂಟ್ ದುಡ್ಡು ಎಲ್ಲ ಕೂಡಿಕ್ ಕೂಡಿಕ್ ಮಗಳು ಕೊಡೋದು.
ಮೊಮ್ಮಕ್ಳು ಅಂತ ಕಣಮ್ಮ, ಮೊಮ್ಮಕ್ಳು.
ಪಾಪ ಹೊತ್ಕೊಂಡೋಗ್ ಹೊತ್ಕೊಂಡೋಗಿ ಒಂದ್ ಬೆಡ್ಶೀಟ್ ಯಾರನ್ನ ಕೊಟ್ರು ಹೊತ್ಕೊಳಕ್ ತಗೊಂಡೋಗ್ ಕೊಡೋದು. ಹಾ
ಮಳೆ ನೀನಿರೋ ಕಡೆ ಮಳೆ, ಗುಡ್ಲು, ಸಿಡ್ಲು, ಮಿಂಚು ಎಲ್ಲ ಬರ್ಬೇಕು, ಧೂಳಿ ಪಟ್ಟೆ ಆಗ್ಬೇಕು.
ಹಾ
ಹ
ಇವಾಗ ಹೆಂಗೋ ಚೆನ್ನಾಗವ್ರಣ್ಣ, ಅದು ಸಂತೋಷ ನಮ್ಗೊಂದ್ ದಿನಕ್ಕೆ ಏನಾದ್ರು ನಾವೊಂದು ನೆನ್ಸ್ ಹಾ
ಮರಕಜ್ಜಿ ನೈ ಪಾಲಿಶ್ ಹಾಕೊಂಡಿದ್ಯಾ? ನೈ ಪಾಲಿಶ್ ಹಾಕೊಂಡಿದ್ಯಾ?
ಕಾಲ್
ಹ್ಮ್ ನೋಡು ಕಲ್ಲರು ಕಾಲ್ಗೂ ಹಾಕೊಂಡೈತ್ ಮಗ.
ಏ ಹಂಗೆ ಮಾಡೋರು ಬಿಡಪ್ಪ ಅಜ್ಜಿಗೆ ಪಾಪ.
ಹಾ ಹಾ ಚೆನ್ನಾಗಿದ್ಯಲ್ಲ, ಎಲ್ಲ ಚೆನ್ನಾಗಿರು.
ಅಜ್ಜಿಗೆ ಹಂಗೆ ಇದ್ ಮಾಡೋರು ಪಾಪ.
ಅವ್ರು ನಿನ್ ನೋಡ್ ತಾಯಿ ತರ ನೋಡ್ಕೊಂತವ್ರೆ, ಚೆನ್ನಾಗಿರು ಅಷ್ಟೇ. ಹಾ ಯಾವಣ್ಣ ಬೇಕು?
ಯಾವಣ್ಣ
ಹಾ ಅಣ್ಣ.
ಮದ್ವೆ ಐತಿ?
ಅಯ್ಯೋ ಹಂಗೆ ಕೇಳಿವಲ್ಲ,
ಇಲ್ಲೇ ಮದ್ವೆ ಆಗನ್ ದೇವಸ್ಥಾನದ ಹತ್ರ ಬಂದಿದೀವಿ. ಇದೇ ಜಾಗದಲ್ಲಿ ಸಿಕ್ಕಿದ್ದು ನನ್ ಡಾರ್ಲಿಂಗ್ ಸಿಕ್ಕಿದ ಜಾಗ ಇಲ್ಲೇ ಮದ್ವೆ ಆಗಣ.
ಹಂಗೆ ಇದ್ ಮಾಡೋರು ಅಲ್ಲಿ ಪಾಪ. ನಾವಡಿ ಕಣ್ರಿ.
ಸೊ ಅವತ್ತು ಕೂಡ ಲೈಟಾಗಿ ಮಳೆ ಇತ್ತು, ಇವತ್ತು ಕೂಡ ಮಳೆ. ಸೊ ಕೊನೆಯದಾಗಿ ಸ್ನೇಹಿತರೆ, ನನಗೆ
ಎಲ್ಲ ಚೆನ್ನಾಗಿರು. ಹಾ, ಮಳೆನಾ?
ಆ, ಬನ್ನಿ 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 ಬನ್ನಿ.
ಹ್ಮ್, ಮಳೆ ಮಳೆ.
ಇವರೇ ಕರ್ಕೊ ಇವರೇ ಕರ್ಕೊಂಬಂದು ಅವತ್ತು ಕಳ್ಸ್ಕೊಟ್ಟಿದ್ದು.
ಹ್ಮ್,
ಅಮ್ಮ, ಅಜ್ಜಿ ತುಂಬಾ ಆಸೆ.
ಏನಾಗಲ್ಲ ಬಿಡಿ.
ಬಂದಿದ್ದೆ ನಾನು ಅಲ್ಲಿಗೆ. ಹ್ಮ್, ಮೊನ್ನೆ ಮೆಡಿಸಿನ್ ಕೊಡ್ಬೇಕು ಅಂತ ಬಂದಿದ್ವಿ.
ಹೌದಾ? ಅಜ್ಜಿ ತುಂಬಾ ಆಸೆ ಪಡ್ತಿದ್ರು, ಕೊನೆ ಆಸೆ ಅವ್ರಿಗೆ
ಹಾ ಹಾ
ಹ್ಮ್,
ಇಲ್ಲಿಗೆ ಹೋಗ್ಬೇಕು ಹೋಗ್ಬೇಕು ಅಂತ. ಈಗ ಮೊದಲ್ ತರ ಇಲ್ಲ.
ಸದ್ಯ ನೀವು
ಬನ್ನಿ
ಹ್ಮ್, ಮೊನ್ನೆ ಎಲ್ಲ ನೋಡಿದ್ವಿ.
ಆಂಬುಲೆನ್ಸ್ ತಗೊಂಬಂದಿದ್ ನಮ್ಗ್ ಭಯ ಆಗೋಗಿತ್ತು.
ಆಂಬುಲೆನ್ಸ್ ಬಂದಿದ್ಕೆ ಭಯ ಆಗಿದ್ಕೆ ನಮ್ಮ ಮನೆಯವರು ಓಡ್ ಬಂದ್ರು.
ಹ್ಮ್, ನನ್ಗೂ ಭಯ ಆಯ್ತು. ಹ್ಮ್, ಕೂತ್ಕೊಳ್ಳೋದ್ ಜಾಗ ಇಲ್ಲ.
ಅದೇನ್ ಗೊತ್ತಾ
ಹಂಗೂ ಅಲ್ಲೊಂದು ರೂಮ್ ಬಿಟ್ಕೊಟ್ಟಿದ್, ನಮ್ ನಟಣ್ಣರ್ದೊಂದು ರೂಮ್ ಇತ್ತು, ಅಲ್ಲಿ ಬಿಟ್ಕೊಟ್ಟಿದ್ದು. ಅದ್ರೊಳಗಡೆ ಇರ್ತಿರ್ಲಿಲ್ಲ ಪಾಪ, ಭಯ ಭಯ ಅಂತ ಓಡ್ ಬಂದ್ಬಿಡು.
ಅಲ್ಲ, ಯಾರು ನೋಡ್ಕೊಂಡಿಲ್ಲ ಅಂದ್ರೆ ಎಲ್ಲಿರ್ತಾರಮ್ಮ?
ಹ್ಮ್, ಎಲ್ಲಿರ್ತಾರೆ ಪಾಪ, ಇರ್ತಿರ್ಲಿಲ್ಲ.
ಯಾರಾದ್ರೂ ಒಂದು ಪ್ರೀತಿಯಿಂದ ನೋಡ್ಕೊಂಡು ಊಟ ತಿಂಡಿ ಕೊಟ್ರೆ ಇರ್ತಾರೆ.
ಹಾ, ಹೌದು ಪಾಪ.
ಯಾರು ಏನು ಕೇರೆ ಮಾಡಿದ್ರೆ ಎಲ್ಲಿರಕ್ ಆಯ್ತದೆ? ಅಜ್ಜಿ, ಇವತ್ತು ದೇವ್ರ ದರ್ಶನ ಮಾಡ್ಕೊಂಡಿಲ್ಲ, ಮದ್ವೆ ಆಗಿ ಹೊಲ್ಟಾಗದ ಇಬ್ರುವೆ. ಬೈರ್ಸಂದ್ರದಲ್ಲಿ ಅಂತೂ ಇಂತೂ ಇಬ್ರಿಗೂ ಮದ್ವೆ ಬಂದಿದೀವಿ.
ಹ್ಮ್ ಹ್ಮ್
ಅಜ್ಜಿ ಮೂಗ್ ಬಟ್ ಕಳ್ಕೊಂಡು ನನ್ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕು ಅಂತ ಹೋಗಿತ್ತು ಅಲ್ವೇನಜ್ಜಿ?
ಹಾ ಹಾ ಹ್ಮ್. ಏನ್ ನಿಮ್ಮ ಹೆಸರು?
ಎಷ್ಟು ವರ್ಷ ಆಯ್ತು ಅಜ್ಜಿ ಇದೇ ಊರಲ್ಲಿ ಇರಕ್ ಶುರು ಮಾಡಿ?
ಅಪ್ಪಿ, ಎಷ್ಟು ವರ್ಷ ಆಯ್ತಪ್ಪಿ?
ಏ ಅಜ್ಜಿ ಇಲ್ಲೇ ಅಲ್ವಾ ನಾಕ, ಇದೇ ಊರೇ ಅಲ್ವಾ ಅಜ್ಜಿ ಗಂಡನ ಮನೆ
ಯಾವ ಇದೇ
ಇದೇ ಇದೇ ಊರು.
ಅಂತೆ.
ಸ್ವಂತ ಊರೇ ಇದೇನೆ.
ನಮ್ಮ ಮನೆಯವ್ರಿಗೆ ಸುಮಾರು ಐವತ್ತು ವರ್ಷ. ನಮ್ಮ ಮನೆಯವ್ರು ಹುಟ್ಟಾಗಿಂದ ಹಿಂಗೆ ಐತಂತ ಅಜ್ಜಿ.
ಬಟ್
ಅಜ್ಜಿ ಅಂತೆ ನಮ್ಮ ಮನೆಯವ್ರು ಹುಟ್ಟಾಗ್ಲೇನೆ.
ಆ ಮರೆಕನ ಬೈರ್ಸಂದ್ರದಾಗ ಯಾರು ಗೊತ್ತು?
ಗಂಡನ
ಬೈರ್ಸಂದ್ರದಲ್ಲಿ ಯಾರು ನಿಮಗ್ ಗೊತ್ತು? ಯಾರವ್ರೆ ನಿಮ್ಮವರು? ಯಾರು ಇಲ್ವಾ? ನಿನ್ ಮಗಳೆಲ್ಲಿ? ಎಲ್ಲವಳು ನಿನ್ ಮಗಳು? ನೋಡ್ದ ಬೆಂಗಳೂರಾಗ ಅವ್ರ. ಕಾಂತ ಕಾಂತರಾಜ್ ಎಲ್ಲ ಅವನೇ?
ಅವರು ಸ್ವಂತ ಮಗ ಅಲ್ಲ ಅನ್ಸುತ್ತಲ್ವನಕ್ಕ?
ಇಲ್ಲ, ದೊಡ್ಡ ಚಿಕ್ಕಪ್ಪನ ಮಕ್ಳು ಏನೋ ಇರ್ಬೋದು. ಕಾಂತ ಕಾಂತರಾಜ್ ಎಲ್ಲಿ? ಹ, ಎಲ್ಲವನೇ
ಅವತ್ತೊಂದ್ ದಿವ್ಸ ಎಲ್ಲಿಂದನೂ ನಡ್ಕೊಂಡ್ ಬಂದಿದ್ದಂತೆ ಅಜ್ಜಿ.
ಅವ್ರೇ?
ಇಲ್ಲ, ಅವತ್ತು ಬರ್ಬೇಕಾದ್ರೆ ನಮ್ಮ ಮನೆ ಮುಂದೆನೆ ಬಂತು
ಎಲ್ಲಿಂದ
ಎಷ್ಟೋ ದೂರದಿಂದ ನಡ್ಕೊಂಡ್ ಬಂದಿದ್ದಂತೆ
ಇವಾಗ ಬೈರ್ಸಂದ್ರಕ್ ಬಂದಿದ್ಯಾ?
ಅಂದ್ರೆ
ಅಣ್ಣ, ನಮ್ಮ ಮನೆ.
ಯಾರ್ ನೋಡ್ಬೇಕು?
ಇಲ್ಲಿಗೆ ಬರಕ್ಕೆ ಎಷ್ಟೋ ದೂರದಿಂದ ನಡ್ಕೊಂಡ್ ಬಂದಿರೋದು
ಇಲ್ಲಿಗ್ ಬರಕ್ಕೂ ಮುಂಚೆ. ಹ್ಮ್, ನಡ್ಕೊಂಡ್ ಬಂದು ಇಲ್ಲಿ ಕೂತಿದ್ದಿದ್ ಅಜ್ಜಿ.
ಅಮ್ಮರ್ ಯಾರು?
ಮಗನೇ.
ಮೊಮ್ಮಗ ಕಾಂತ ನೋಡ್ಬೇಕಂತ ಬಿಡೋಣ ಪಾಪ, ಯಾರಿಗೋ
ದೇವ್ರ ಬಾ.
ಅಯ್ಯೋ ಬರ್ಲಿ,
ಮಾಡೋದ್ಕಿಂತ ಇಂಥವ್ರಿಗ್ ಮಾಡ್ಬೇಕಣ. ದೇವ್ರ ಇವ್ರೇ ದೇವ್ರು, ಇಲ್ಲೂ ದೇವ್ರು ನೋಡ್ಕೊಂಡ್ ಹೋಗ್ಬಾರ್ದು.
ಯಾರಾದ್ರೇನಿದೆ ತಾಯಿ ನಮ್ಮಮ್ಮ. ಹ್ಞೂ ನೋಡ್ಲಿ ಬಿಡಿ.
ಸೊ ಕೊನೆದಾಗು ಬೈಸಂದ್ರಕ್ಕೆ ಯಾರ ಮನೆಗೆ ಸೇರಿಸ್ಲಿಲ್ಲ ಅಂದ್ರು ದೇವ್ರು ಅವ್ರ ಮನೆಗೆ ಸೇರಿಸ್ಕೊಂಡಿದ್ದಾನೆ.
ಹಾಂ, ತೋರಿಸ್ಬಿಡಿ ಅಲ್ಲಿ. ಹಾಂ, ಅಲ್ಲೇ, ಹಾಂ, ಆಯ್ತು, ಅಲ್ಲೇ ಕೈ ಮುಗಿಸ್ಬಿಡಿ.
ಹಾ, ಇಲ್ಲ ಒಂಚೂರು ಒಳಗೆ ಇಲ್ಲ ಇಲ್ಲ, ತೊಂದ್ರೆ ಇಲ್ಲ ತೊಂದ್ರೆ ಇಲ್ಲ.
ಅಲ್ಲೇ ಅಲ್ಲೇ ಕೈ ಅಲ್ಲೇ ಕೈ ಮುಗಿಸ್ಬಿಡಿ, ಏನು ಪರವಾಗಿಲ್ಲ.
ಸೊ ಬೈಸಂದ್ರದಲ್ಲಿ ಯಾರು ಕೂಡ ಅವ್ರ ಮನೆಗೆ ಸೇರಿಸಿಲ್ಲ ಅಂದ್ರು ಕೊನೆಯದಾಗಿ ಅವ್ರನ್ನ ಕರೆದು ಅವ್ರ ದೇವ್ರ ಮನೆ ಬಾಗಿಲೇ ತೆಗ್ದಿದೆ, ದೇವರೇ ಅವ್ರನ್ನ ಒಳಗಡೆ ಕರ್ಕೊಂಡಿದ್ದಾರೆ. ಸೊ ಇವ್ರು ಇದ್ದಂತ ದೇವಸ್ಥಾನದ ಮುಂದೆಗಡೆ ಇಷ್ಟು ದಿನ ಅವ್ರು ಇದ್ರು. ಇದು ಏನ್ ದೇವರನ? ಪಟ್ಟದಮ್ಮನ? ಏನ್ ದೇವಸ್ಥಾನ?
ಪಟ್ಲು
ಪಟ್ಲದಮ್ಮ ದೇವಸ್ಥಾನ ಅಂತ. ಈ ದೇವಸ್ಥಾನದ ಮರದ ಮುಂದೆಗಡೆ ಪಾಪ ಅಜ್ಜಿ ಕೂತ್ಕೊಂಡು ಊಟ ನೀರಿಲ್ಲದೆ ಸುಖ ಕಷ್ಟ ಪಡ್ತಾ ಇದ್ರು. ನಮಗ್ ಸಿಕ್ಕಿದ್ರು. ಇವತ್ತು ಅದೇ ದೇವಸ್ಥಾನದ ಮುಂದೆ ಬಂದು ಅದೇ ದೇವರು ಬಾಗಿಲು ತೆಗೆದು ಒಳಗಡೆ ಕರ್ಕೊಂಡಿದ್ದಾರೆ ಅವ್ರನ್ನ. ಸೊ ಇನ್ನೂ ಆಯುಷ್ ಕೊಡ್ಲಿ, ಆರೋಗ್ಯ ಕೊಡ್ಲಿ, ಇನ್ನೂ ನಮ್ಮ ಮಧ್ಯೆ ಇನ್ನೂ ಇನ್ನೂ ಸಾಕಷ್ಟು ವರ್ಷಗಳು ಇರ್ಲಿ ಅನ್ನೋದು ನಮ್ಮ ಆರೈಕೆ, ಆಸೆ. ಆ, ಇವರಿಂದ ನಾವು ಕಳ್ಕೊಂಡಿರೋದೆಲ್ಲ ಪಡ್ಕೊಂಡಿದೀವಿ, ಅಷ್ಟು ಪ್ರೀತಿ ನಮಗೆ ಸಿಕ್ಕಿದೆ. ಸೊ ದಯವಿಟ್ಟು ಪ್ರತಿಯೊಬ್ಬರು ಕರ್ನಾಟಕದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಅಜ್ಜಿ ವಿಡಿಯೋನ ನೋಡೋಂಥವ್ರು ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ. ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಭೇಟಿ ಕೊಡಿ. ಶನೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ. ಇಲ್ಲಿ ಬೈರಸಂದ್ರದಲ್ಲಿರ್ತಕ್ಕಂಥ ಗ್ರಾಮ ದೇವತೆ ಪಟ್ಲದಮ್ಮ ಅವರು ಕೂಡ ಎಲ್ಲರಿಗೂ ಒಳ್ಳೇದು ಮಾಡಲಿ. ತುಂಬಾ ಸಂತೋಷ ಆಗುತ್ತೆ ನೋಡಿ ದೇವಿನ. ಆ, ಮುಗಿ ಒಂದು ಕೈ ಮುಗಿ, ಕೈ ಮುಗಿ, ಕೈ ಮುಗಿ ದೇವ್ರಿಗೆ. ಅಲ್ಲೇ ದೇವ್ರು ಕೈ ಮುಗಿ ನೋಡಲ್ಲ ಅಲ್ಲಿ ಅಲ್ಲಿ ಅಲ್ಲಿ. ಪಟ್ಲದಮ್ಮ ದೇವ್ರು, ಪಟ್ಲದಮ್ಮ ದೇವ್ರು. ಅಯ್ಯ, ಇಲ್ಲಿ ಬಂದ್ರು ಅದೇ ತಪ್ಪಲಿಲ್ಲ ನನಗೆ.
ಅಯ್ಯೋ, ಒಂದ್ ದಿವಸ ಅವ್ರು ಮಲ್ಗೋರೆ, ಅವ್ರನ್ನ ಹೊಡೆದು ಎಬ್ಬಿಸಿ, ನಡಿ ಬರಲ್ವಾ ನೀನು, ಬೈಸಂದ್ರಕ್ಕೆ ಹೋಗೋಣ ನಡಿ.
ಹ್ಮ್ ಹ್ಮ್ ಹ್ಮ್.
ಖುಷಿ ಆಗ್ಬಿಟ್ಟವ್ರೆ.
ಮುತ್ಕೊಡು. ಇನ್ನೊಂದು ಇನ್ನೊಂದು
ಇದು ಎಳೆ ಮಗು ತರ
ಇನ್ನೊಂದು.
ವಯಸ್ಸಾಯ್ತಾ ಹಾಗೆ ಎಲ್ಲಾರ ಜೀವನ ಅಷ್ಟೇ.
ಅಷ್ಟೇ, ಎಳೆ ಮಗು ಮಗು ಯಾವ ತರ ಇದು ಮಾಡುತ್ತೆ.
ಪಟ್ಲದಮ್ಮನ ದೇವಸ್ಥಾನದಲ್ಲಿ ಮುತ್ಕೊಡ್ತಾವ್ರ ಅಜ್ಜಿ. ಏನ್ ತಮಾಷೆ ವಿಷಯನ ಇದು? ಅಮ್ಮನೇ ನಗ್ತಾವ್ರೆ ರೋಡಲ್ಲಿ.
ಅದೇ.
ತಮಾಷೆ ಎಲ್ಲ ನೋಡಿ ಬೇಕಾದ್ರೆ ನಗ್ತಾವ್ರ ಅವರು.
ಹೌದು, ಹೋಗ್ಲಿ ಬಿಡೋಣ, ಒಳ್ಳೆ ಕಾರ್ಯ ಮಾಡ್ತಾ ಇದ್ದೀವಿ.
ನೋಡಿ ಅಮ್ಮನ ಮುಖ ನೋಡಿ ಹೆಂಗೆ ಲಕ್ಷಣ ಹೆಂಗಿದೆ ನನ್ನ ಹತ್ರ. ನೋಡಿ, ಬ್ಯಾಕ್ ಟು ಪೆವಿಲಿಯನ್, Janasnehi Ashrama. ನೋಡಿ ಬಾ. ಹ್ಮ್ ಇನ್ನೊಂದು ಇನ್ನೂರು ವರ್ಷ ಚೆನ್ನಾಗಿರು ಬಾ ಅಲ್ವಾ?
ಹ್ಮ್ ಇರ್ಲಪ್ಪ, ಸಂತೋಷ. ಚೆನ್ನಾಗಿ ನೋಡ್ಕೊಂಡಿದ್ದೀರಾ, ತುಂಬಾ ಸಂತೋಷ ಆತೈತೆ. ಯಾರಾದ್ರೂ ಈ ತರ ಇದ್ರೆ ಅಚ್ಚುಕಟ್ಟಾಗಿ ಕರ್ಕೊಂಡೋಗಿ ಇಂಥ ಇದಕ್ಕೆ ಬಿಡಿ. ತುಂಬಾ ನಮ್ಗೆ ಇವತ್ತು ನೋಡಿ ತುಂಬಾ ಸಂತೋಷ ಆಯ್ತು. ರೋಡ್ ರೋಡ್ ಪಾಪ ಇದ್ ಮಾಡೋದು ತುಂಬಾ ಸಂತೋಷ ಆತಾಯ್ತು. Thanks ಕೊಡು. ಹಾ, ಬಾಯ್. ಬತ್ಯಾ, ಚೆನ್ನಾಗಿರು, ನೂರು ವರ್ಷ ಚೆನ್ನಾಗಿರಿ, ಇನ್ನ ಇನ್ನೂ ಒಂದ್ ಐವತ್ತು ವರ್ಷ ಚೆನ್ನಾಗಿರು, ಸರಿನಾ? ಬಾಯ್.
ಹ್ಮ್, ಬಾಯ್ ಹೇಳ್ಬಿಡು.
ಹ್ಮ್ ಬಾಯ್ ಬಾಯ್ ಮಾಡು.
ಬಾಯ್ ಮಾಡು, ಬಾಯ್ ಮಾಡು.
ಹ್ಮ್ ಬಾಯ್. ಹ್ಮ್ ಹೊಟ್ಪ ಒಳ್ಳೇದ್.